ಮೊದಲ ಭೇಟಿ ಯಾವಾಗ, ಹೇಗೆ ಪರಿಚಯ ಆದ್ರು?
ನಾನು ನಾಲ್ಕು ವರ್ಷ ಮುಂಚೆ ಭೇಟಿ ಭೇಟಿ ಆಗ್ತೀನಿ. ಲಾಸ್ಟ್ ಲಾಸ್ಟ್ ವರ್ಷದಿಂದ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇದ್ವಿ ನಾವು. ಜೋರಾಗಿ
ಜೋರ ಕೇಳಿಸ್ತು. ಸೊ ಏನ್ ಪ್ರೀತಿ ಇದರಲ್ಲಿ ಏನು?
ಒಂದು ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇದ್ವಿ. ಸೊ ಮನೆಯವ್ರಿಗೆಲ್ಲರಿಗೂ ಗೊತ್ತಿತ್ತು. ಏನು ಸಸ್ಪೆನ್ಸ್ ಇಲ್ಲ ಇದು.
ದೀಪಕ್ ಅವರು ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೇಳೋದಾದ್ರೆ, ಯಾವ ಫೀಲ್ಡ್ ಇವರು?
ಸರ್, ನಾನು ಬೇಸಿಕಲಿ ರಿಯಲ್ ಎಸ್ಟೇಟ್ ಡೆವಲಪರ್, ಇಲ್ಲೇ ಇರೋದು, ದುಬೈ ಅಲ್ಲ. ನನ್ನ ದುಬೈಯಲ್ಲಿ ಒಂದು ಸ್ಟಾರ್ಟಪ್ ಇದೆ. I mean to I T I T solutions ಇದೆ. ಆಲ್ಸೋ you ಕೆಲೂ ಇದೆ.
ಎಲ್ಲ ಕಡೆ ದುಬೈ ಉದ್ಯಮಿ ಅಂತ ಬರ್ತಲ್ಲ, ಅದಕ್ಕೆ ಕೇಳಿದೆ.
ಸರ್, ಗೌಡ ಸರ್, ಇಲ್ಲಿರೋದು ನಾವು.
ಪಕ್ಕಾ ಗೌಡ, ಪಕ್ಕಾ ಕನ್ನಡದವ್ರು, ಪಕ್ಕಾ ದೇಸಿ ಹುಡುಗ. ನಮ್ಗೆ ಅವರೇ ಬೇಕಾಗಿದ್ದಿದ್ದು, ಫಾರಿನರ್ಸ್ ಎಲ್ಲ ಆಗಲ್ಲ ನಮ್ಗೆ.
ದೀಪಿಕಾ ಅವ್ರು ಯಾಕೆ ಇಷ್ಟ ಆದ್ರು ಸರ್?
ಎಂತ ಕ್ವಶನ್! ನಿಮ್ಮೆಲ್ರಿಗೂ ಇಷ್ಟ ಅಲ್ವಾ ನಾನು? ಇವ್ರನ್ನ ಮಾತ್ರ ಕೇಳಿದ್ರೆ
ಇನ್ನೊಂದ್ಸಲಿ ಸಿಗೋಣ ಇದೇ ಥರ. ಅಷ್ಟು ವರ್ಷದಿಂದ ದೀಪಿಕಾಗೆ ಏನು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ.
ಅವ್ರ ವಾಯ್ಸ್ ಜೋರ್ ಬರಲ್ಲ. ನಾನು ಹೇಳಿಲ್ವಾ, ನಾನೇ ಮಾತಾಡ್ಸ್ಬೇಕಂದ್ರೆ ಹತ್ತು ಸರಿ ಮಾತಾಡ್ಸ್ಬೇಕು.
ಅವ್ರು ನಟಿಯಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಕಾರ ಇರುತ್ತಾ ಮುಂದಿನ ದಿನಗಳಲ್ಲೂ?
ಖಂಡಿತ ಸರ್, ಖಂಡಿತ.